ನರೇಂದ್ರ Modi ಮತ್ತು ಬೈಡೆನ್ ನಡುವೆ ನಡೆದ ದೂರವಾಣಿ ಸಂಭಾಷಣೆ ವಿಚಾರದಲ್ಲಿನ ಉಭಯ ನಾಯಕರ ಹೇಳಿಕೆಗಳಲ್ಲಿ ವ್ಯತ್ಯಾಸ ಯಾಕೆ ಕಾಣಿಸ್ತಾ ಇದೆ? Modi ತಮ್ಮ ಹೇಳಿಕೆಯಲ್ಲಿ ಪ್ರಸ್ತಾಪಿಸಿದ ಬಾಂಗ್ಲಾ ಸ್ಥಿತಿ ಕುರಿತ ವಿಚಾರ ಬೈಡೆನ್ ಹೇಳಿಕೆಯಲ್ಲಿ ಪ್ರಸ್ತಾಪವಾಗದೇ ಇರೋಕೆ ಕಾರಣವೇನು? Bangladesh ದ ಪರಿಸ್ಥಿತಿ ಮತ್ತು ಅಲ್ಲಿನ ಅಲ್ಪಸಂಖ್ಯಾತರ ಸುರಕ್ಷತೆ ವಿಚಾರವಾಗಿ ಚರ್ಚೆ ನಡೆದಿದೆ ಅಂತ Modi ಹೇಳ್ತಾ ಇದ್ರೆ ಅದರ ಬಗ್ಗೆ ಒಂದೇ ಒಂದು ಶಬ್ದವೂ ಶ್ವೇತಭವನದ ಪ್ರಕಟಣೆಯಲ್ಲಿ ಯಾಕಿಲ್ಲ? ಇದರ ಹಿಂದಿನ ರಾಜತಾಂತ್ರಿಕ ಮರ್ಮವೇನು? ಪ್ರಧಾನಿ Modi ಸೋಮವಾರ ಅಮೆರಿಕ ಅಧ್ಯಕ್ಷ Joe Biden ಅವರೊಂದಿಗೆ ದೂರವಾಣಿ ಸಂಭಾಷಣೆ ನಡೆಸಿದ್ದಾರೆ. ಹಲವಾರು ಪ್ರಾದೇಶಿಕ ಮತ್ತು ಜಾಗತಿಕ ವಿಚಾರಗಳ ಕುರಿತು ಚರ್ಚೆ ನಡೆಸಿರುವುದಾಗಿ Modi ಎಕ್ಸ್ನಲ್ಲಿ ಪೋಸ್ಟ್ ಹಂಚಿಕೊಂಡಿದ್ದಾರೆ. ಉಕ್ರೇನ್ ವಿಚಾರವೂ ಚರ್ಚೆಯಾಗಿದ್ದು, ಉಕ್ರೇನ್ನಲ್ಲಿ ಶಾಂತಿ ಮತ್ತು ಸ್ಥಿರತೆ ಆದಷ್ಟು ಬೇಗ ಮರಳುವಂತೆ ಮಾಡೋಕೆ ಭಾರತದ ಸಂಪೂರ್ಣ ಬೆಂಬಲ ಇರೋದಾಗಿ ಪುನರುಚ್ಚರಿಸಿದ್ದೇನೆ ಅಂತ ಎಕ್ಸ್ನಲ್ಲಿ Modi ಬರೆದುಕೊಂಡಿದ್ದಾರೆ. ಉಭಯ ನಾಯಕರ ಫೋನ್ ಮಾತುಕತೆ ವೇಳೆ Bangladesh ದ ಪರಿಸ್ಥಿತಿನೂ ಚರ್ಚೆಗೆ ಬಂದಿದೆ ಅಂತ ಕೂಡ Modi ಹೇಳಿದ್ದಾರೆ. ಬಾಂಗ್ಲಾದಲ್ಲಿ ಸಹಜ ಸ್ಥಿತಿ ಮರುಸ್ಥಾಪನೆಯ ಅಗತ್ಯದ ಬಗ್ಗೆ ಹೇಳಿರುವುದಾಗಿ Modi ಬರೆದುಕೊಂಡಿದ್ದಾರೆ. ಅಲ್ಪಸಂಖ್ಯಾತರ, ಅದರಲ್ಲೂ ಹಿಂದೂಗಳ ಸುರಕ್ಷತೆಯನ್ನ ಖಚಿತಪಡಿಸಿಕೊಳ್ಳುವ ಭರವಸೆ ಸಿಕ್ಕಿದೆ ಅಂತ Modi ಹೇಳಿದ್ದಾರೆ. ಕ್ವಾಡ್ ಸೇರಿದಂತೆ ವಿವಿಧ ಶೃಂಗಸಭೆಗಳಲ್ಲಿ ಸಹಕಾರ ಮತ್ತಷ್ಟು ಬಲಪಡಿಸೋದಾಗಿನೂ ಬೈಡೆನ್ ಭರವಸೆ ನೀಡಿದ್ದಾರೆ ಅನ್ನೋ ಅಂಶ Modi ಪೋಸ್ಟ್ನಲ್ಲಿದೆ. ಆದ್ರೆ ಈಗ ಉಭಯ ನಾಯಕರ ನಡುವೆ ನಿಜವಾಗಿಯೂ ಏನ್ ಮಾತುಕತೆ ನಡೆದಿದೆ ಅನ್ನೋ ಬಗ್ಗೆ ಸಂಶಯವನ್ನ ವಿಪಕ್ಷಗಳು ಎತ್ತಿವೆ. ಇಬ್ಬರ ನಡುವೆ Bangladesh ದ ವಿಚಾರ ಚರ್ಚೆ ಆಗಿದ್ದಲ್ಲಿ ಬೈಡೆನ್ ಅದರ ಬಗ್ಗೆ ಯಾಕೆ ಪ್ರಸ್ತಾಪಿಸಿಲ್ಲ ಅನ್ನೋದು ವಿಪಕ್ಷಗಳ ಪ್ರಶ್ನೆ. ಎರಡೂ ಪತ್ರಿಕಾ ಪ್ರಕಟಣೆಗಳನ್ನ ಒಮ್ಮೆ ಗಮನಿಸಬೇಕು. ಒಂದು, ಭಾರತ ಸರ್ಕಾರದ ಪತ್ರಿಕಾ ಪ್ರಕಟಣೆ. ಬೈಡನ್ ಜೊತೆ ಪ್ರಧಾನಿ Modi ನಡೆಸಿದ ಮಾತುಕತೆಯ ವಿವರಗಳನ್ನ ಅದರಲ್ಲಿ ಉಲ್ಲೇಖಿಸಲಾಗಿದೆ. Bangladesh ದಲ್ಲಿ ಅಲ್ಪಸಂಖ್ಯಾತರ ಮೇಲಿನ ದೌರ್ಜನ್ಯ ವಿಚಾರ ಅದರಲ್ಲಿ ಆರನೇ ಅಂಶವಾಗಿ ಉಲ್ಲೇಖಿತವಾಗಿದೆ. ಇನ್ನು ಶ್ವೇತಭವನದ ಪ್ರಕಟಣೆಯಲ್ಲಿ Bangladesh ದ ವಿಚಾರವೇ ಇಲ್ಲ, ಆ ಬಗ್ಗೆ ಚರ್ಚೆ ನಡೆದಿದೆ ಅನ್ನೋದಕ್ಕೆ ಅದರಲ್ಲಿ ಒಂದೇ ಒಂದು ಪದದ ಉಲ್ಲೇಖನೂ ಇಲ್ಲ. ಬಾಂಗ್ಲಾದಲ್ಲಿನ ಸ್ಥಿತಿ ಬಗ್ಗೆ ಚರ್ಚೆ ಆಗಿರೋದಾಗಿ Modi ಹೇಳ್ತಾ ಇದ್ರೆ ಶ್ವೇತಭವನದ ಪ್ರಕಟಣೆಯಲ್ಲಿ ಆ ವಿವರ ಯಾಕಿಲ್ಲ? ಇದು ಈಗೆದ್ದಿರೋ ಪ್ರಶ್ನೆ. ಈ ಎರಡೂ ಪತ್ರಿಕಾ ಪ್ರಕಟಣೆಗಳನ್ನ ಹಂಚಿಕೊಂಡಿರುವ ಕಾಂಗ್ರೆಸ್ ನಾಯಕ ಪವನ್ ಖೇರಾ ಈ ಬಗ್ಗೆ ಪ್ರಶ್ನೆ ಎತ್ತಿದ್ದಾರೆ. ನಮ್ಮ ಪ್ರಧಾನಿ ಬಾಂಗ್ಲಾದಲ್ಲಿನ ಅಲ್ಪಸಂಖ್ಯಾತರ, ಅದರಲ್ಲೂ ಹಿಂದೂಗಳ ರಕ್ಷಣೆ ಬಗ್ಗೆ ಚರ್ಚಿಸಿದ್ದಲ್ಲಿ ಅದರ ಬಗ್ಗೆ ಶ್ವೇತಭವನದ ಪ್ರಕಟಣೆಯಲ್ಲಿ ಉಲ್ಲೇಖ ಮಾಡುವುದು ಬಹಳ ಮುಖ್ಯ ಅಂತ ಯಾಕೆ ಬೈಡೆನ್ ಯೋಚಿಸಿಲ್ಲ ಅನ್ನೋದು ಪವನ್ ಖೇರಾ ಪ್ರಶ್ನೆ. ಹಾಗಾದ್ರೆ ಬೈಡನ್ ಅವರಿಗೆ ಆ ವಿಚಾರ ಮಹತ್ವದ್ದಾಗಿಲ್ವಾ? ಅದನ್ನ ಕಡೆಗಣಿಸುವಷ್ಟು ಮಟ್ಟಿಗೆ ಅದನ್ನ ಸಣ್ಣದು ಅಂತ ಬೈಡನ್ ಭಾವಿಸಿದ್ದಾರಾ ಅನ್ನೋ ಪ್ರಶ್ನೆ ಈಗೆದ್ದಿದೆ. Bangladesh ದ ಸ್ಥಿತಿ ಮತ್ತು ಅಲ್ಲಿನ ಅಲ್ಪಸಂಖ್ಯಾತರ ಸುರಕ್ಷತೆ ವಿಚಾರವಾಗಿ ಬೈಡೆನ್ ಮೌನ ವಹಿಸಿರೋದು ಯಾಕೆ? ಉಭಯ ನಾಯಕರ ನಡುವಿನ ಮಾತುಕತೆ ವಿವರಗಳ ಬಗ್ಗೆ ಹೀಗೆ ಅನುಮಾನ ಉಳಿತಾ ಇರೋದು, ಇಬ್ಬರೂ ನಾಯಕರ ಹೇಳಿಕೆಗಳಲ್ಲಿ ವ್ಯತ್ಯಾಸ ಕಾಣುವಂತಾಗಿರೋದು ಯಾಕೆ? ಇದು ಸದ್ಯ ಉತ್ತರವಿಲ್ಲದ ಪ್ರಶ್ನೆಯಾಗಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.